ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಾನಿವತ್ತಿಲ್ಲಿ ಮನೆಯಲ್ಲೇ ಮಾಡುವಂಥ ಬಿಸಿಬೇಳೆಬಾತ್ ಪೌಡ್ರ್ ಯಾವ ಥರ ಮಾಡೋದು ಅಂತ ಹೇಳಿ ಸೊ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ 1.5 ಗ್ಲಾಸ್ನಷ್ಟು ಅಕ್ಕಿ, ಹಾಗೆ 1 ಗ್ಲಾಸ್ನಷ್ಟು ತೊಗರಿಬೇಳೆ, ಒಂದು ಹಿಡಿಯಷ್ಟು ನೆಲಗಡಲೆನ ಹಾಕಿ, ಒಂದೆರಡು ಹಸಿಮೆಣಸು, ಹಾಗೆ ಸ್ವಲ್ಪ ಅರಿಶಿಣ, ಬೆರಳಿನ ಅಳತೆಗೆ ನೀರನ್ನು ಹಾಕ್ಕೊಂಡು ಬೇಯಕ್ಕಿಟ್ಕೋಬೇಕು. ಹಾಗೆ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಹಾಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸು, ಲವಂಗ, ಹಾಗೆ ಫ್ಲವರ್ ಬರುತ್ತಲ್ಲ ಅದೊಂದು, ಚಕ್ಕೆ, ಪಲಾವ್ ಎಲೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ, ಹಾಗೆ ಖಾರಕ್ಕೆ ಬೇಕಾದರೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಸ್ವಲ್ಪ ಪೆಪ್ಪರ್ನ ಜಾಸ್ತಿ ಹಾಕ್ಕೋಬೋದು. ಹಾಗೆ ಒಂದೆರಡು ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ತುಂಬ ಹುರ್ಕೊಂಬಿಟ್ರೆ ಸೊ ಅದರ ಫ್ಲೇವರ್ ಎಲ್ಲ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಹೊತ್ತಿದ ಸ್ಮೆಲ್ ಬರುತ್ತೆ ಅಂತ ಹೇಳಿ ಸೊ ಲೋ ಫ್ಲೇಮಲ್ಲಿ ಹುರ್ಕೊಂಡು ಅಷ್ಟನ್ನೇ ಹಾಕಿ ಈ ಥರ ಮಂದಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಒಗ್ಗರಣೆಗೆ 2 ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು, ಒಣಮೆಣಸನ್ನು ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇದು ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಬೇಕಾಗಿರೋ ತರಕಾರಿನ ಆ್ಯಡ್ ಮಾಡ್ಬೋದು. ಬಟ್ ನಾನಿಲ್ಲಿ ಯಾವಾಗಲೂ ತರಕಾರಿ ಇಲ್ಲಾಂದ್ರೂ ಓಕೆ, ನನಗೆ ಈರುಳ್ಳಿ ಒಂದಿದ್ರೆ ಸೊ ನಾನು ಈರುಳ್ಳಿ ಮಾತ್ರ ಹಾಕಿ ಬಿಸಿಬೇಳೆಬಾತ್ನ ಮಾಡ್ತಾ ಇರ್ತೀನಿ. ಹಾಗೆ ಇದು ಕೂಡ ಈರುಳ್ಳಿ ಸ್ವಲ್ಪ
ಗೋಲ್ಡನ್ ಫ್ರೈ ಆಗಬೇಕು. ಹಾಗೆ ಇಲ್ಲಿ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ, ಇದು ಆಪ್ಷನಲ್.
ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಸೊ ಟೊಮೊಟೊನ ಆ್ಯಡ್ ಮಾಡಿದ್ದೆ. ಹಾಗೆ ಇಷ್ಟು ಈ ಒಗ್ಗರಣೆ ರೆಡಿ ಮಾಡಿಕೊಂಡು ನಾವಿಲ್ಲಿ ಬೇಯಿಸಿರುವಂಥ ರೈಸು, ಹಾಗೆ ಪಕ್ಕದಲ್ಲಿ ಏನು ಮಾಡಬೇಕು ಅಂತ ಅಂದರೆ ಈ ಥರ ಬಿಸಿನೀರನ್ನು ಕಾಯಕ್ಕೆ ಇಟ್ಕೋಬೇಕು. ಹಾಗೆ ನಾನಿಲ್ಲಿ ಬೇಳೆ ಬೇಯೋದಿಲ್ಲ ಅಂತ ಹೇಳಿ ಸೊ ರೈಸ್ ಎಲ್ಲ ಬೆಂದಾದಮೇಲೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಈ ಥರ ಕುದಿಸಿರುವಂಥ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ತಣ್ಣನೆ ನೀರನ್ನು ಹಾಕ್ಕೊಂಡ್ರೆ ಅಕ್ಕಿ ರೈಸ್ ಆದಮೇಲೆ ಹಾಗೆ ಬೇಳೆ ಬೆಂದಮೇಲೆ ನಾವು ತಣ್ಣೀರನ್ನು ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಬಿಸಿನೀರನ್ನು ಹಾಕ್ಕೋಬೇಕು. ಹಾಗೆ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಂಥ ಬಿಸಿಬೇಳೆಬಾತ್ ಪೌಡ್ರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಿಷ್ಟ ಆದಮೇಲೆ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಸೊ ಆ ಒಗ್ಗರಣೆನೂ ಆ್ಯಡ್ ಮಾಡ್ಕೋಬೇಕು. ಅದನ್ನು ಕೂಡ ಚೆಂದ ಮಿಕ್ಸ್ ಮಾಡಿ ಮೇಲೆ ಬೇಕು ಅಂತಂದರೆ ಸ್ವಲ್ಪ ತುಪ್ಪನ ಹಾಕ್ಕೋಬೋದು ಕುಕ್ಕರ್ನಲ್ಲಿ, ಇಲ್ಲ ಅಂತಂದರೆ ಬಟ್ಲಿಗೆ ಹಾಕ್ಕೋಬೋದು. ಹಾಗೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ನಮ್ದು ಇವತ್ತು ಬ್ರೇಕ್ಫಾಸ್ಟಿಗೆ ಬಿಸಿಬೇಳೆಬಾತ್ ರೆಡಿಯಾಗಿತ್ತು. ಯಾವುದೇ ತರಕಾರಿ ಹಾಕ್ತೇನೆ. ಸೊ ಸಿಂಪಲ್ಲಾಗಿ ನನ್ನ ಮನೇಲಿ ಯಾವಾಗಲೂ ಇದೇ ಥರ ಬಿಸಿಬೇಳೆಬಾತ್ನ ಮಾಡೋದು. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಟೇಸ್ಟ್ ಅಂತ ಹೇಳಿ ಸೊ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ಟಿಪ್ಸ್ ಕೊಡೋಣ ಅಂತ ಹೇಳಿ, ಅಡುಗೆ ಮನೇಲಿ ಯಾವಾಗಲೂ ನಮ್ಮ ಈ ಗ್ಯಾಸ್ ಸ್ಟವ್ ಮೇಲೆ ಈ ಥರ ಏನು ಕಬ್ಬಿಣದ ಇದು ಇರುತ್ತಲ್ಲ, ಸೊ ಅದು ಯಾವಾಗಲೂ ಈ ಥರ ಬಿಳಿ ಬಿಳಿಯಾಗಿ ನೀರು ಬಿದ್ದು ಎಲ್ಲ ಕಬ್ಬಿಣ ತುಕ್ಕಿಡ್ದಿರುತ್ತೆ. ಸೊ ಹಾಗಾಗಿ ಅದನ್ನೇನು ಮಾಡಬೇಕು ಅಂತ ಅಂದರೆ, ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡು ಈ ಥರ ಕೈಯಿಂದಾನೇ ಚಂದ ತಿಕ್ಕಿ ಕೊಬ್ಬರಿ ಎಣ್ಣೆನ ಹಚ್ಚಿದ್ರೆ ತುಂಬ ಚೆನ್ನಾಗಿ ಹೊಳೆಯುತ್ತೆ. ಹಾಗೆ ಅದರಲ್ಲಿ ತುಕ್ಕಿಡಿದಿರುವಂಥ ಏನು ಇದು ಇರುತ್ತಲ್ಲ, ಸೊ ಅದನ್ನು ಕೂಡ ನಾವು ಸ್ವಲ್ಪ ತಿಕ್ಕಿ ತಿಕ್ಕಿ ತೆಗೆದ್ರೆ ಚೆನ್ನಾಗಿ ಹೋಗುತ್ತೆ. ಹಾಗೆ ನಾವಿಲ್ಲಿ ಇದನ್ನು ಸೋಪ್ ಹಾಕಿ ತೊಳಿಬೇಕು ಅಂತಿಲ್ಲ, ಸ್ವಲ್ಪ ನೀರನ್ನು ಹಾಕಿ ಆ ತುಕ್ಕು ಹಿಡಿದಿರೋ ಒಂದು ಇದೇನಿರುತ್ತಲ್ಲ, ಸೊ ಅದನ್ನು ಕ್ಲೀನಾಗಿ ರಿಮೂವ್ ಮಾಡಿಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ನೀರನ್ನು ಬಿಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ನೀರನ್ನು ಬಿಟ್ಟರೆ ಕರೆಕ್ಟಾಗಿ ಆಯಿಲೆಲ್ಲ ಸ್ಪ್ರೆಡ್ ಆಗುತ್ತೆ. ಹಾಗೆ ತುಕ್ಕು ಹಿಡಿದಿರುವಂಥ ಅದು ಪೌಡ್ರ್ ಏನಿರುತ್ತಲ್ಲ, ಸೊ ಅದು ಕೂಡ ಹೋಗುತ್ತೆ. ಹಾಗೆ ನಾನಿಲ್ಲಿ ಒಂದು ಬಟ್ಟೆ ತಗೊಂಡು ಜಸ್ಟ್ ಈ ಥರ ಪ್ರೆಸ್ ಮಾಡಿ ಆ ನೀರನ್ನು ಏನು ವೆಟ್ ಇರುತ್ತಲ್ಲ, ಸೊ ಅದನ್ನು ತೆಗಿತಾ ಇದ್ದೀನಿ. ಹಾಗೆ ಇನ್ನೊಂದಕ್ಕೆ ನಾನಿಲ್ಲಿ ಆಯಿಲನ್ನು ಹಚ್ಚಲಿಲ್ಲ, ನೋಡ್ತಾ ಇರ್ಬೋದು. ಫಸ್ಟ್ ಹೇಗಿತ್ತು, ಈಗ ಎಣ್ಣೆ ಹಚ್ಚಿದ ಮೇಲೆ ಯಾವ ಥರ ಆಗಿದೆ ಅಂತ ಹೇಳಿ. ಸೊ ಇದೊಂದು ಟಿಪ್ಸ್ ತುಂಬಾ ಯೂಸ್ ಆಗುತ್ತೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ಆ ಎಣ್ಣೆ ಹಚ್ಚಿ ಈ ಥರ ನಾವು ಮಾಡಿದರೆ ಗ್ಯಾಸ್ ಲುಕ್ಗೆ ಬೇರೆ ಆಗುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡ್ತಾ ಇರ್ತೀನಿ, ನಿಮಗೂ ಯೂಸ್ ಆಗ್ಬೋದು ಅಂತ ಹೇಳಿ ಸೊ ಈ ವಿಡಿಯೋನ ಶೇರ್ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ ಮಗಳದ್ದು ಸ್ಕೂಲ್ ಡೇ ಇತ್ತು. ಸೊ ಹಾಗಾಗಿ ಮಗ ಆಲ್ರೆಡಿ ಹೋಗಿದ್ದ ಅಂತ ಹೇಳಿ ಇವಳಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಫುಲ್ ಪ್ಯಾಕ್ ಮಾಡಿಕೊಂಡು ಕರ್ಕೊಂಡು ಹೋದೆ. ಡ್ಯಾನ್ಸ್ ಮುಗಿಯೋವರೆಗೂ ಅವಳಿಗೆ ಜ್ವರ ಬರದೇ ಇದ್ದರೆ ಸಾಕು ಅಂತ ಹೇಳಿ ಅವಳು ಹೇಳ್ತಾ ಇರ್ತಾಳೆ, ನಮ್ಮ ಸ್ಕೂಲಿಗೆ ಯಾವಾಗ ಬರೋವಾಗ ಸೀರೆ ಉಟ್ಕೊಂಬರ್ಬೇಕಮ್ಮ ಅಂತ ಹೇಳಿ. ಸೊ ನಮ್ಮ ಮಕ್ಳ ಹತ್ರ ಹೇಳಿಸ್ಕೊಳಕ್ಕೆ ಹೋಗ್ಬಾರ್ದು. ಸ್ಕೂಲ್ ಫಂಕ್ಷನ್ ಏನೇ ಆಗಿರ್ಬೋದು, ತಾಯಂದರು ಸಾರಿ ವೇರ್ ಮಾಡಿದರೆ ತುಂಬ ಒಳ್ಳೇದು ಅಂತ ಹೇಳಿ ಸ್ಕೂಲಲ್ಲಿ ಹೇಳ್ತಾನೆ ಇರ್ತಾರೆ ಯಾವಾಗಲೂ ಸಾರಿ ಉಟ್ಕೊಂಬನ್ನಿ ಅಮ್ಮಂದ್ರು ಅಂತ ಹೇಳಿ. ಬಟ್ ಒಬ್ಬೊಬ್ರು ಕೇಳೋದಿಲ್ಲ. ಬಟ್ ನನಗೆ ಅವ್ರು ಹೇಳಿದಾರೆ ಅಂತ ಹೇಳಿ ಅಲ್ಲ, ನನಗೆ ಯಾವಾಗಲೂ ಸಾರಿ ಉಟ್ಕೊಂಡು ಹೋಗೋಕ್ಕೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವಳಿಗೆ ಫೈನಲ್ ಲುಕ್ ನಾನು ಈ ಥರ ರೆಡಿ ಮಾಡಿದ್ದೆ. ಅವರು ಸ್ಕೂಲಿಂದ ಡ್ರೆಸ್ ಆಲ್ರೆಡಿ ಕೊಟ್ಟಿದ್ದರು. ಸೊ ಹಾಗಾಗಿ ಎಲ್ಲಿ ಹೊರಗಡೆ ಹೋಗ್ದೇನೆ ನಾನು ಮನೇಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅವಳಿಗೆ. ಬಟ್ ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಈ ಥರ ರೆಡಿ ಮಾಡಿದ್ದೆ ಅವಳಿಗೆ. ಇವಳ್ದಾದ್ಮೇಲೆ ಅಣ್ಣಂದು ಕೂಡ ಪಾರ್ಟಿಸಿಪೇಷನ್ ಇತ್ತು. ಮಗಳದ್ದು ಯಾವಾಗಲೂ ಸ್ಕೂಲ್ ಡೇ ಆಗೋದು ಅಣ್ಣನ ಸ್ಕೂಲ್ನಲ್ಲಿ. ಫಸ್ಟ್ ಅವ್ರದ್ದಾದ್ಮೇಲೆ ಮತ್ತೆ ಅವ್ರದ್ದು ಸ್ಟಾರ್ಟ್ ಆಗುತ್ತೆ. ಹಾಗೆ ನಾನಿಲ್ಲಿ ಮರುದಿನಕ್ಕೆ ಅವ್ರಿಗೆ ಕೇಕ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಕೇಕ್ ಮಾಡ್ತಾ ಇದ್ದೆ. ತುಂಬ ದಿನ ಆಗಿತ್ತು ಮಾಡೋಣ ಮಾಡೋಣ ಅಂತ ಹೇಳಿ ಅಂದ್ಕೊಳ್ತಾನೇ ಇದ್ದೆ ಹೊರತಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ. ನನಗೆ ತಲೆಯಲ್ಲೇ ಇಲ್ಲ, ನಾನು ಟೂಟಿ ಫ್ರೂಟಿ ತರಿಸಿಟ್ಟಿದ್ದೀನಿ, ಎಸೆನ್ಸ್ ಹಾಕೋದು ಮರ್ತೋದೆ, ಎಲ್ಲ ಮರ್ತೋದ್ರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಡ್ರೈ ಫ್ರೂಟ್ಸ್ ಆಗಿ ನಾನು ಜಸ್ಟ್ ಗೋಡಂಬಿ ಮತ್ತು ದ್ರಾಕ್ಷಿ ಮಾತ್ರ ಹಾಕಿದ್ದೆ. ಕೇಕ್ ಮಾತ್ರ ಚೆನ್ನಾಗಿ ಬಂದಿತ್ತು. ಸೊ ಸ್ವಲ್ಪ ಶುಗರ್ಲೆಸ್ ಅಂತಲೇ ಹೇಳ್ಬೋದು, ತುಂಬ ಶುಗರ್ ಆಗಿರಲಿಲ್ಲ. ಸೊ ಇನ್ನೊಂದ್ಸತಿ ಪ್ರಿಪೇರ್ ಮಾಡುವಾಗ ಹೇಗೆ ಅಂತ ತೋರಿಸ್ತೀನಿ.
ಹಾಗೆ ಇಲ್ಲಿ ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ತುಂಬ ದಿನ ಅಂದ್ಕೊಂಡಿದ್ದೆ ನನಗೆ ಗಿಡಗಳಿಗೆ ಎಷ್ಟು ಟ್ರೈ ಮಾಡಿದ್ರೂ ಬರ್ತಾನೆ ಇಲ್ಲ ನೀಟಾಗಿ ಅಂತ ಹೇಳಿ. ಸೊ ಎಲ್ಲ ಇವಾಗ ತೋರಿಸ್ತಾ ಇದ್ದಾರೆ compost ಮನೆಯಲ್ಲೇ ಮಾಡ್ಬೋದು ಅಂತ ಹೇಳಿ. ಸೊ ನಾನು ಯಾವಾಗಲೂ ಕಿಚನ್ ವೇಸ್ಟ್ನ ಗಿಡಕ್ಕೆ ಹಾಕ್ತಾ ಇದ್ದೆ, ಓಕೆ. ಬಟ್ ಈ ಥರ compost ಮಾಡಿದರೆ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಸತಿ ಟ್ರೈ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಮಕ್ಕಳ ಹತ್ರ ಈ ಥರ ಒಣಗಿರೋ ಸೊಪ್ಪನ್ನೆಲ್ಲ ತೊಗೊಂಡು ಬಂದಿಡಿ ಅಂತ ಹೇಳಿದೆ. ಸೊ ಹಾಗಾಗಿ ಒಂದು ಕವರಲ್ಲಿ ತಂದಿಟ್ಟಿದ್ರು. ಹಾಗೆ ನಾನಿಲ್ಲಿ ಒಂದು ಎರಡು ದಿನದಿಂದ ಕಿಚನ್ ವೇಸ್ಟ್ ಏನಿದೆಯಲ್ಲ, ಸೊ ಅದನ್ನು ಹಾಗೆ ಇಟ್ಟಿದ್ದೆ. ಹಾಗೆ ಇಲ್ಲಿ ಇದಕ್ಕೆ ಒಂದು ಗ್ಲಾಸ್ ಮಜ್ಜಿಗೆ ಬೇಕಾಗುತ್ತೆ. ಈ ಥರ ನಾವಿಲ್ಲಿ ಫಸ್ಟ್ ಸೊಪ್ಪನ್ನು ಹಾಕಿ ಮತ್ತು ಕಿಚನ್ ವೇಸ್ಟನ್ನು ಹಾಕಿ, ನೆಕ್ಸ್ಟ್ ಈ ಥರ ಒಂದೆರಡು ಸ್ಪೂನನ್ನು ಮಜ್ಜಿಗೆ ಹಾಕಿ, ಮತ್ತು ನೆಕ್ಸ್ಟ್ ಸೊಪ್ಪನ್ನು ಹಾಕಿ, ಹಾಗೆ ಕಿಚನ್ ವೇಸ್ಟನ್ನು ಹಾಕಿ, ಮತ್ತೆ ಮಜ್ಜಿಗೆ ಹಾಕಿ, ಇದೇ ಪ್ರೊಸೀಜರಲ್ಲಿ ನಾವು ಲೇಯರ್ ಮಾಡ್ಕೊತ ಹೋದರೆ compost ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ರಿಸಲ್ಟ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನಾನು ನೋಡಬೇಕಷ್ಟೆ. ಒಂದು 2-3 ಮಂತ್ಸ್ ಬೇಕಂತೆ ಫುಲ್ಲು ಡ್ರೈ ಆಗಿ compost ಎಲ್ಲ ನೀಟಾಗಿ ಬರಬೇಕು ಅಂತಂದರೆ ಒಂದು 2-3 ಮಂತ್ಸ್ ಮಿನಿಮಮ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಜಸ್ಟ್ ಒಂದು 1 ವೀಕ್ ಆಯ್ತು ಅಷ್ಟೇ ನಾನು ಮಾಡ್ತಾಯಿದ್ದು. ಸೊ ಅದೇ ಹೇಗೆ ಬರುತ್ತೆ ಅಂತ ಹೇಳಿ ಇದು compost ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದು ನಮಗೆ ಲೆಂದಿ ಪ್ರೊಸೀಜರ್ ಅನ್ನಿಸ್ಬೋದು, ಅಂದರೆ ತುಂಬ ದಿನ ವೇಟ್ ಮಾಡಬೇಕಲ್ಲ ಅಂತ ಹೇಳಿ. ಬಟ್ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ, ಹಾಗೆ ಯಾವುದೇ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಹೇಳಿ, ಚೆಲ್ಲೋದು ಬೇಡ ಅಂತ ಹೇಳಿ ನಾನು ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಮೇಲ್ಗಡೆ ಇದು ಲೇಯರ್ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಕಲ್ಲನ್ನು ಇಟ್ಟಿದ್ದೀನಿ, ಫುಲ್ ಅದು ಒಳಗಡೆ ಹೋಗಲಿ ಅಂತ ಹೇಳಿ. ಮತ್ತೆ ಹಾಕುವಾಗ ಪುನಃ ಕಲ್ಲನ್ನು ತೆಗೆದು ಮತ್ತೆ ಹಾಕಿ ಕಲ್ಲನ್ನು ಇಟ್ಟರೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಹಾಗಾಗಿ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗಿರುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.